ಹೋರಾಟ ಎಲ್ಲಿಯ ತನಕ ಹೋರಾಟ ಬೇಕೇ ಬೇಕು. ದಡದಹಳ್ಳಿ ಹಾಡಿಗೆ ರಸ್ತೆ ಕೊಡದ ಸರ್ಕಾರಕ್ಕೆ.
ಸರಗೂರು ತಾಲೂಕಿನ ಹಂಚಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ದಡದಹಳ್ಳಿ ಹಾಡಿಗೆ ದಡದಹಳ್ಳಿ ಗ್ರಾಮದಿಂದ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ಡಾಂಬರೀಕರಣ ಮಾಡಲು ಆಗ್ರಹಿಸಿ ಅಖಿಲ ಭಾರತ ಜನಾಧಿಕಾರ ಸುರಕ್ಷಾ ಸಮಿತಿ ವತಿಯಿಂದ ಕೆಸರು ತುಂಬಿದ ಗದ್ದೆಗೆ ಗಿಡ ನೆಟ್ಟು ಪ್ರತಿಭಟನೆ ನಡೆಸಿದರು. ದಡದಹಳ್ಳಿ ಹಾಡಿಯಲ್ಲಿ ಆದಿವಾಸಿ ಜನರು ಕಾಡಂಚಿನ ಪ್ರದೇಶದಲ್ಲಿ ವಾಸಿಸುತ್ತಿದ್ದು, ಪ್ರತಿನಿತ್ಯ ಅವರು ಕಲ್ಲು, ಮಣ್ಣು, ಗುಂಡಿಗಳಿರುವ ಹಾಗೂ ಮಳೆ ಬಂದಾಗ ಕೆಸರು ಗದ್ದೆಯಂತೆ ಆಗುವ ರಸ್ತೆಯಲ್ಲಿ ಪ್ರತಿನಿತ್ಯ 3 ಕಿಲೋಮೀಟರ್ ನಡೆದು ಓಡಾಡುವ ಪರಿಸ್ಥಿತಿ ಇದೆ. ಒಂದೆಡೆ ಕಾಡು ಪ್ರಾಣಿಗಳ ಹಾವಳಿಯಿಂದಾಗಿ ಜೀವಭಯದಿಂದ ಓಡಾಡುವಂತಾಗಿದೆ. ಇನ್ನೊಂದೆಡೆ ಹಾಡಿಯಲ್ಲಿ ಶಾಲೆ ಇಲ್ಲದಿರುವುದರಿಂದ ಪ್ರತಿನಿತ್ಯ ಮಕ್ಕಳು ನಡೆದು ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ತುರ್ತು ಅನಾರೋಗ್ಯದ ಸಂದರ್ಭದಲ್ಲಿ ಆಸ್ಪತ್ರೆಗೆ ಹೋಗಲು ಸಹ ಕಷ್ಟಪಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪೌಷ್ಟಿಕ ಆಹಾರ ಸಾಮಗ್ರಿ ಬರುವ ವಾಹನವೂ ಸಹ ಸರಿಯಾದ ಸಮಯಕ್ಕೆ ಬರಲು ಆಗುತ್ತಿಲ್ಲ.
ತುಂಬ ಅರ್ಜಿ ಹಾಕಿದ್ದೀವಿ, ಜಿಲ್ಲಾಧಿಕಾರಿಗಳು ಏನು ಮೂಸು ನೋಡಿಲ್ಲ. ಆದರೆ ಬಂದು ನೋಡ್ಬಿಟ್ಟು ಹಂಗೆ ಸುಮ್ಮನೆ ಹೋಗ್ತಾರೆ. ರೋಡ್ ಮಾಡಿಕೊಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಯಾರು ಬಂದು ಈ ಕಡೆ ಮೂಸು ನೋಡಿಲ್ಲ. ಮತ್ತು ಐಕ ಮಕ್ಕಳು ಓಡಾಡೋಕ್ಕೆ ತುಂಬಾ ತೊಂದರೆ ಆಗ್ತಿದೆ ಈ ಗೊಜ್ಜೆಲೆಲ್ಲ. ನಮಗೂ ಓಡಾಡೋಕ್ಕೆ ಇಲ್ಲಿಂದ ಅಲ್ಲಿವರೆಗೂ ನಡ್ಕೊಂಡು ಹೋಗೋಕ್ಕೆ ತುಂಬ 3 ಕಿಲೋಮೀಟ್ರ್ ಅಷ್ಟು ಆಗುತ್ತೆ ನಡ್ಕೊಂಡು ಹೋಗೋಕ್ಕೆ. ಮತ್ತು ಗಾಡಿಗಳು ಹಿಂಸೆ ಆಗ್ತಾಯಿದೆ ಇಲ್ಲಿ, ಆಂಬುಲೆನ್ಸ್ಗಳು ಏನು ಬರೋಕ್ಕೆ ಆಗ್ತಾ.
ಇದರಿಂದಾಗಿ ಆರೋಗ್ಯ, ಶಿಕ್ಷಣ ಜೊತೆಗೆ ಅವರ ಜೀವವನ್ನೇ ಪ್ರತಿನಿತ್ಯ ಸಂಕಷ್ಟದಲ್ಲಿ ಬದುಕುವ ಪರಿಸ್ಥಿತಿ ಇದೆ. ಕನಿಷ್ಠ ರಸ್ತೆ ಸಂಪರ್ಕವನ್ನು ಸಹ ಕಲ್ಪಿಸಲಾಗದ ಸರ್ಕಾರದ ವಿರುದ್ಧ ಹಾಡಿಯ ಜನರು ಈ ಕೂಡಲೇ ರಸ್ತೆ ಕಾಮಗಾರಿ ಪ್ರಾರಂಭ ಮಾಡಬೇಕೆಂದು ದಡದಹಳ್ಳಿ ಹಾಡಿ ಜನರು ಹಾಗೂ ಜನಾಧಿಕಾರ ಸುರಕ್ಷಾ ಸಮಿತಿಯಿಂದ ಆಗ್ರಹ ಮಾಡಿದರು.
ಯಾರು ಬಂದೇನು ಗೊತ್ತಾ, ನಿಮಗೆ ಟ್ರೇಬಲ್ಸಿಗೆ ಒಂದು ರೋಡು ತರ್ತೀನಿ, ತಾಂಬರ್ ರೋಡ್ ತರ್ತೀನಿ ಅಂತ ಹೇಳ್ಬಿಟ್ಟು ಕ್ಯಾಮ್ರಾ ಹೊಡ್ಕೊಂಡು ಹೋದರು. ಈಗ 3 ದಿವಸದ ಒಳಗಡೆ ಏನು ಗೊತ್ತಾ, ನಿಮ್ಮ ರೋಡು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ 3 ದಿವಸ 4 ತಿಂಗಳಾದ್ರೂ ತಾನೇ ಏನು ಗೊತ್ತಾ, ಅವ್ರು ಗಮನ ಇಟ್ಟಿಲ್ಲ. ಆದರೆ ಈ ಶಾಲೆ ಮಕ್ಕಳೆಲ್ಲ, ಶಾಲೆ ಮಕ್ಕಳು ಏನು ಮಾಡ್ಬೇಕು ಅನ್ನೋದು, ಅವರು ಶಾಲೆಗೆ ಹೋಗ್ಬೇಕಾ, ಮನೇಲಿ ಕೂರಿಸ್ಕೊಂಡು ಏನು ಗೊತ್ತಾ, ಅವ್ರಿಗೆ ಪೆದ್ರು ಮಾಡಬೇಕು, ಅದು ಒಂದು ನ್ಯಾಯ ತೋರಿಸ್ಕೊಡ್ಬೇಕದು ಸರ್ಕಾರ. ಅದು ಸರ್ಕಾರ ನಮಗೆ ಈ ಆದಿವಾಸಿಗೆ ಏನು ಗೊತ್ತಾ ರಕ್ಷಣೆ ಕೊಟ್ಟಾರ ಕೊಡೋದಿಲ್ವೋ, ಅದು ನಾನು ಕೇಳ್ತಾ ಇರೋದು ಸರ್ಕಾರಕ್ಕೆ. ಅದು ಸರ್ಕಾರ ಕಣ್ಣಿಟ್ಟು ನೋಡ್ಬೇಕನ್ನ ಇಲ್ಲಿ ಇಲ್ಲ ಅಂದ್ರೆ ಏನು ಗೊತ್ತಾ, ಒಂದು ನಮ್ಮ ಇರೋ ಜನಗಳಿಗೆ ಏನು ಗೊತ್ತಾ, 39 ಕುಟುಂಬಕ್ಕೆ ಏನು ಗೊತ್ತಾ ವಿಷ ಕೊಟ್ಟು ಸಾಯಿಸಲಿ. ಈಗ ಫಾರೆಸ್ಟ್ನವ್ರು ಬಂದು ಏನು ಗೊತ್ತಾ, ಫಾರೆಸ್ಟ್ನ ಪಕ್ಕದಲ್ಲಿ ನಾವು ಇರೋದು, ಅಂಥದ್ರಲ್ಲಿ ಏನು ಗೊತ್ತಾ, ಅವ್ರು ಏನು ಗೊತ್ತಾ ಕಳ್ತನಕ್ಕೆ ಹೋಯ್ತಾನ, ಕದಿಯಕ್ಕೆ ಹೋಯ್ತಾನ, ಅದು ತರಿತಾನೆ ಇದು ತರಿತಾನೆ ಅನ್ನೋ ಹೇಳೋದು ಮಾತು ಬರ್ತದೆ. ನಮ್ಮ ಜಾಗ ಕೊಡಲಿ, ರೋಡ್ ಕೊಡಲಿ. ಈಗ ಸರ್ಕಾರ ಏನು ಗೊತ್ತಾ,
ಈ ಸಂದರ್ಭದಲ್ಲಿ ಹಾಡಿಯ ಮುಖಂಡರಾದ ನಂಜುಂಡ, ಕಾವ್ಯ, ರೇಖಾ, ಕುಮಾರ, ರಾಜು, ಬೊಮ್ಮ, ದೇವಿ, ಬಸಪ್ಪ, ಭೈರಮ್ಮ, ರಾಜಪ್ಪ, ಶೋಭಾ, ಸೋಮಣ್ಣ, ಭಾಗ್ಯ, ಶಶಿಕಲಾ ಹಾಗೂ ಅಖಿಲ ಭಾರತ ಜನಾಧಿಕಾರ ಸಮಿತಿಯ ಮುಖಂಡರಾದ ಸುನಿಲ್ ಟಿಆರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.